ನಮಸ್ಕಾರ ಸ್ನೇಹಿತರೆ, I P ಎಲ್ನ ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಹದಿನೆಂಟು ವರ್ಷದಲ್ಲಿ ಮೊದಲನೇ ಬಾರಿಗೆ R C B ನಿಜವಾಗ್ಲೂ ಕನ್ನಡಿಗರದ್ದು, ಅಂದರೆ ನಮ್ಮದು ಅನ್ನುವಂತಹ ಭಾವನೆ ತರಿಸುವಂತಹ ಒಂದು ಕೆಲಸವನ್ನು ಶುರು ಮಾಡಿದೆ. ಅಫ್ಕೋರ್ಸ್ ಸಂಕ್ರಾಂತಿಗೊಮ್ಮೆ, ಯುಗಾದಿಗೊಮ್ಮೆ ಕೆಲವು ಪ್ಲೇಯರ್ಸ್ಗಳಿಂದ ಕನ್ನಡದಲ್ಲಿ ವಿಶ್ ಮಾಡಿಸೋದು, ಮಿಸ್ಟರ್ ನ್ಯಾಕ್ಸ್ ಶೋನಲ್ಲಿ R C B ಪ್ಲೇಯರ್ಸ್ಗಳಿಂದ ಹಾಡು ಹಾಡಿಸೋದು,
ಹುಚ್ಚಯ್ಯಾರೇ ಚಂದನ ಹುಚ್ಚಬೇಕು.
ಇದೆಲ್ಲ ಮಾಡಿ ಮಧ್ಯೆ ಮಧ್ಯೆ ನಾವು ನಿಮ್ಮೋರೇ ಅನ್ನೋ ರೀತಿ ಬಿಹೇವ್ ಮಾಡುವ ಪ್ರಯತ್ನವನ್ನು R C B ಮ್ಯಾನೇಜ್ಮೆಂಟ್ನವರು ಮಾಡ್ತಾನೆ ಇರ್ತಾರೆ. ಇದು ನಿಮಗೆಲ್ಲ ಗೊತ್ತಿರೋದೇನೆ. ಲಾಸ್ಟ್ ಇಯರ್ ಹೊಸ ಅಧ್ಯಾಯ ಅಂತ ಅಂದ್ಕೊಂಡು royal challengers bangalore ಇದ್ದದ್ದನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಮಾಡಿದರು.
I just want let everyone know, ಇದು R C ಬಿಯ ಹೊಸ ಅಧ್ಯಾಯ.
ಬಟ್ ಇಷ್ಟು ವರ್ಷ ಆದರೂ ಕೂಡ ಸರಿಯಾಗಿ ಒಂದು ಅಪ್ಪಟ kannada ಥೀಮ್ ಸಾಂಗ್ ಮಾಡೋದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ನವರಿಗೆ ಆಗ್ತಾ ಇಲ್ಲ ನೋಡಿ. ಇದು ಯಾಕೆ ಅಂತ ಗೊತ್ತಿಲ್ಲ, ಇದನ್ನು ಸದ್ಯಕ್ಕೆ ಬದಿಗಿಡೋಣ. ಈಗ ಮೇನ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ರಾತ್ರಿ R C B ಮ್ಯಾನೇಜ್ಮೆಂಟ್ನವರು R C B jalebi ಅನ್ನುವಂತಹ ಹೊಸ ಇನಿಷಿಯೇಟಿವ್ ಒಂದನ್ನು ಶುರು ಮಾಡಿದ್ದಾರೆ. R C B jalebi ಅಂತಂದರೆ ಬೇರೆ ಏನಿಲ್ಲ, ಜಿಲೇಬಿಯಷ್ಟೇ ಸಿಹಿ ಆಗಿರುವಂತಹ kannada ಭಾಷೆಯನ್ನು ಕಲಿಸುವಂತಹ ಒಂದು ಡಿಜಿಟಲ್ ಮಾಡ್ಯೂಲ್. ಇದಕ್ಕೆ ಸಂಬಂಧಪಟ್ಟಂತಹ ಒಂದು video R C B official YouTube ಚಾನಲ್ನಲ್ಲಿ ರಿಲೀಸ್ ಆಗಿದೆ. ಈ ವಿಡಿಯೋದಲ್ಲಿ ಟಿಮ್ ಡೇವಿಡ್, virat kohli ಮತ್ತು devdutt padikkal kannada ಮಾತಾಡಿದ್ದಾರೆ. ಅದ್ಯಾಕೋ ಗೊತ್ತಿಲ್ಲ, ಎಷ್ಟು ದೂರ ಇದೆ ಅಂತ ಹೇಳುವಾಗ virat kohli ಮುಖದಲ್ಲಿ ಫ್ರಸ್ಟ್ರೇಷನ್ ಕಾಣ್ತಾ ಇದೆ.
ಎಷ್ಟು ದೂರ ಇದೆ?
ಬಟ್ ಆದರೂ ಕನ್ನಡನ ಅವ್ರ ಬಾಯಲ್ಲಿ ಕೇಳೋದು ಕ್ಯೂಟ್ ಅನ್ನಿಸ್ತಾ ಇದೆ. As usual Tim David Kanglish Kannada ಮಾತಾಡಿದ್ದಾರೆ.
ಹೇಗೆ ಹೋಗ್ಲಿ?
ಕೊನೆಯದಾಗಿ ನಮ್ಮ ಹುಡುಗ devdutt padikkal ರೈಟ್ kannada ಮಾತಾಡಿದ್ದಾರೆ.
ಒಂದು ಟಿಕೆಟ್ ಕೊಡಿ.
ಅಡ್ಡಿ ಇಲ್ಲ, ಒಂಥರ ಕ್ರಿಯೇಟಿವ್ ಇನಿಷಿಯೇಟಿವ್ ಅಂತಲೇ ಹೇಳ್ಬಹುದು. R C B ಟೀಮ್ನ ಫಾಲೋ ಮಾಡ್ತಾ ಇರುವಂತಹ ನಾನ್ ಕನ್ನಡಿಗರ್ಸ್ಗೆ kannada ಕಲಿಯುವಂತಹ ಆಸಕ್ತಿ ಇದ್ದರೆ ಇದು ಯೂಸ್ ಆಗಬಹುದು. ಎನಿವೇಸ್, ಇದನ್ನೆಲ್ಲ ಹೊರತುಪಡಿಸಿದ್ರೆ ಇವತ್ತು ಮುಂಬೈ ಮೇಲೆ ಮ್ಯಾಚ್ ಇದೆ. ಜಿ ಟಿ ಮೇಲೆ ಮ್ಯಾಚ್ ಸೋತು ಒಂದು ಆಟನ ಬಿಟ್ಕೊಟ್ಟಾಗಿದೆ, ಯಾರಿಗೆ ಅಂತ ಗೊತ್ತಿಲ್ಲ. ಮುಂಬೈ ಟೀಮ್ ಕಂಪ್ಯಾರಿಟಿವ್ಲಿ ವೀಕ್ ಇದೆ, ಆದರೂ ಲೈಟಾಗಿ ತೆಗೊ ತೆಗೆದುಕೊಳ್ದೇನೆ ಫೋಕಸ್ಡ್ ಆಗಿ ಆಟ ಆಡುವಂತಹ ಉದ್ದೇಶ ನಮ್ಮ ಟೀಮ್ಗಿದೆ. ಅಕಸ್ಮಾತ್ ಎಡವಟ್ಟಾಗಿ ಇವತ್ತು ಅಕಸ್ಮಾತ್ ಸೋತ್ಬಿಟ್ರೆ ಅಭಿಮಾನಿಗಳ ಹೃದಯ ಮತ್ತು ಕಿಡ್ನಿ ಇದೆಲ್ಲ ಗೆಲ್ಲೋದಕ್ಕೆ R C B jalebi ಅನ್ನುವಂತಹ ಇನಿಷಿಯೇಟಿವ್ ಶುರು ಮಾಡಿ ಆಗಿದೆ. ಒಟ್ಟಿನಲ್ಲಿ ನಮಗೂ ನಿಮಗೂ R C B ಗೀಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುವಂತಹ ಸೂಚನೆ ಕಾಣ್ತಾ ಇದೆ. ಆ್ಯಂಡ್ ಕೊನೆಯದಾಗಿ ನಾವು ಕೂಡ ಈ ವಿಡಿಯೋ ಮೂಲಕ ಒಂದು ಹೊಸ ಇನಿಷಿಯೇಟಿವನ್ನು ಶುರು ಮಾಡಿದ್ದೀವಿ. R C B ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನನ್ನು ತಪ್ಪದೇ ಒತ್ತಿ. This is Sujay signing off.